ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಏಪ್ರಿಲ್ 16. ಮೈಸೂರಿನ ಕೃಷ್ಣಮೂರ್ತಿಪುರಂನಲ್ಲಿರುವ ನಮನ ಕಲಾಮಂಟಪದಲ್ಲಿ ಜಿಲ್ಲಾ KANNADA ಸಾಹಿತ್ಯ ಪರಿಷತ್ ಮತ್ತು ಹಿಮಾಲಯ ಪ್ರತಿಷ್ಠಾನ ವತಿಯಿಂದ ಪ್ರೊಫೆಸರ್ ಕೆ ಭೈರವಮೂರ್ತಿ ರವರ ಸಂಸ್ಮರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯ, ಜಿಲ್ಲಾ KANNADA ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್, ಹಿರಿಯ ವಿದ್ವಾಂಸರಾದ ಡಾಕ್ಟರ್ ಸಿಪಿ ಕೃಷ್ಣಕುಮಾರ್, ಹಿರಿಯ ಸಮಾಜ ಸೇವಕರಾದ ಡಾಕ್ಟರ್ ಕೆ ರಘುರಾಮ ವಾಜಪೇಯಿ, ಹಿಮಾಲಯ ಪ್ರತಿಷ್ಠಾನದ ಎನ್ ಅನಂತೂರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅಂತ ಹೇಳಿ ನೋಡಿ, ಎಂತಹ ಋಷಿಮುನಿಗಳ ಕಾಲದಿಂದ ಅದ್ಯಾರೋ ಸಪ್ತರ್ಷಿಗಳಂತೆ, ನವಕಾಂಡ ಋಷಿಗಳು, ಸಪ್ತಋಷಿಗಳು, ಪಂಚರ್ಷಿಗಳು, ತ್ರಯಾರ್ಷಿಯರು ಇನ್ನೂ ಇವತ್ತು ನೆನೆಸ್ಕೊಳ್ತೀವಿ ನಾವು. ಆ ಋಷಿ ಮುನಿಗಳು ಸಾವಿರಾರು ವರ್ಷ ಆಗೋಗ್ಬಿಟ್ಟಿದೆ. ಆದರೂ ನಮ್ಮ ಪರಂಪರೆ ಅವ್ರನ್ನ ಸ್ಮರಿಸ್ಕೊಳ್ಬೇಕು ಅಂತ ಹೇಳಿ, ಹಾಗೆ ನಮ್ಮ ಗುರು ಪಿತೃಗಳು ದೇವತೆಗಳನ್ನ ನಾವು ಸ್ಮರಿಸ್ಕೊಳ್ತೀವೋ ಹಬ್ಬದ ಮುಖೇನ, ಶ್ರಾದ್ದ ಮುಖೇನ ಪಿತೃಗಳನ್ನ, ಗುರುಗಳನ್ನ, ಗುರುಪೂರ್ಣಿಮೆ ಮುಂತಾದ ಒಂದು ಕ್ರಿಯೆಗಳ ಮುಖೇನ ನಾವು ಗುರುಗಳನ್ನ ನಾವು ನೆನೆಸ್ಕೊಳ್ತೀವಿ ನಾವು. ಇದು ನಮ್ಮ ಭಾರತೀಯ ಒಂದು ಸಂಸ್ಕೃತಿಯಲ್ಲಿ ಅಂತಹ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಜಿಲ್ಲಾ KANNADA ಸಾಹಿತ್ಯ ಪರಿಷತ್ ಹಾಗೂ ಹಿಮಾಲಯ ಪ್ರತಿಷ್ಠಾನದವರು ಇವತ್ತು ನಮ್ಮ ಗುರುಗಳನ್ನ ಏನು ಭೈರವಮೂರ್ತಿಗಳು ಹೆಸರಿಗಷ್ಟೇ, ಈಗಾಗಲೇ ಹೇಳ್ದಂಗೆ ಹೆಸರಿಗಷ್ಟೇ ಭೈರವಮೂರ್ತಿಗಳು, ಆದರೆ ನಿಜವಾಗಿ ಸೌಜನ್ಯ ಮೂರ್ತಿಗಳು. ಕೋಪಿಸ್ಕೊಂಡಿದ್ದೆ ನಾನು ನೋಡಿರ್ಲಿಲ್ಲ. ನಾವು ಮೈಸೂರಿಗೆ ಬಂದಾಗ ನಮಗೆ ಒಂದು ರೀತಿ ಪಂಚರತ್ನಗಳ ರೀತಿ ನಮ್ಗೆ ಆವತ್ತೊಂದು ದಿವಸ ನಮಗೆ ವಿದ್ಯಾರ್ಥಿಗಳಾಗ ಸಿಕ್ಕದಂಥವರು ಈ 5 ಜನ. ಮೊದಲನೇವರು ನಮ್ಮ ಕುವೆಂಪುರವರು, ರಸ ಋಷಿಗಳು, ರಾಷ್ಟ್ರ ಕವಿಗಳು ನಮಗೆ ಸಿಕ್ಕದಂಥದ್ದು. ನಂತರ ದೇಜಗೌಡರು ನಮಗೆ ವೈಸ್ ಚಾನ್ಸಲರ್ ಆಗಿದ್ದಂಥವ್ರು. ಕನ್ನಡದ ಪ್ರೀತಿ, ಅವರ ಪ್ರತಿ ನಾಡಿ ಮಿಡಿತ KANNADA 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 ಅಂತಲೇ ನಾನು ಅದೇ ಹೇಳ್ತಾ ಇದ್ದೆ ತಮಾಷೆಗೆ ಅವ್ರಿಗೆ, ಗುರುಗಳೇ ಯಾವತ್ತು ನಿಮ್ಮ ಹೃದಯ ಬಡಿತ KANNADA KANNADA ಅಂತ ಹೇಳುತ್ತೆ, ಸ್ಟೆಥೋಸ್ಕೋಪ್ ಇಟ್ರೆ ನಿಮ್ಮ ಹೃದಯದಲ್ಲಿ ಅಷ್ಟು ಕನ್ನಡದ ಬಗ್ಗೆ ಆ ಶಾಸ್ತ್ರೀಯ ಭಾಷೆ ಮಾಡಬೇಕು ಅಂತ ಅವರ ಹೋರಾಟ ಇದೆಲ್ಲ ನೆನೆಸ್ಕೊಂಡ್ರೆ ರೋಮಾಂಚನ ಆಗುತ್ತೆ. ಆ ಇಳಿ ವಯಸ್ಸಿನಲ್ಲಿ ಎಂತಹ ಒಂದು KANNADA ಪ್ರೇಮ ಪಾಪ ಅವರಲ್ಲಿ ಇದ್ದಂಥದ್ದು. ಹಾಗೆ ಮೂರನೇವರು ನಮ್ಮ CPK ಗುರುಗಳು, ನಾವೆಲ್ಲ ಯುವರಾಜ ಕಾಲೇಜು. ಹಾಗೆ ಯಾವತ್ತೂ ಎಲ್ಲರೂ ನಮ್ಮನ್ನ ಅವರನ್ನು ನೋಡ್ಬೇಕು, ಪ್ರತಿ ದಿವಸ ಅವ್ರ ದರ್ಶನ ಮಾಡ್ಬೇಕು ಅಂತ ಹೇಳ್ತಾ ಇದ್ರು ನಮ್ಮ ಗುರುಗಳು. ಹಾಗೆ ನಂತರ ನಮ್ಮ ಭೈರವಮೂರ್ತಿಗಳು, ಹಾಗೆ ಮಳಲಿ ವಸಂತ್ ಕುಮಾರ್ ಅವರು. ಈ 5 ಜನ ನಮ್ಗೆ ಆ KANNADA ಪ್ರಜ್ಞೆ, ಕುವೆಂಪು ಪ್ರಜ್ಞೆಯನ್ನ ಎಷ್ಟು ಮಟ್ಟಿಗೆ ನಮ್ಮಲ್ಲಿ ಜತನದಿಂದ ಬೆಳೆಸ್ಕೊಂಡು ಬಂದ್ರು ಅಂತ ಹೇಳಿದ್ರೆ, ಇವತ್ತು ನಾವು ಆ KANNADA ಸೇವೆ ಮಾಡ್ತೀವಿ ಅಂತ ಹೇಳಿದ್ರೆ ಈ ಐದು ಜನಗಳ ಪ್ರಭಾವ, ಪಂಚರತ್ನಗಳು ಅಂತ ನಾನು ಹೇಳ್ತೀನಿ. ನಾನು ಈ ಐದು ಜನಗಳನ್ನ ಸದಾ ನಾನು ಸ್ಮರಿಸ್ತಾ ಇರ್ತೀನಿ. ದಿವಸ ಪ್ರತಿ ದಿವಸ ಅವರನ್ನ, ಈ ಐದು ಜನಗಳನ್ನ ನಾನು ಸ್ಮರಿಸ್ಕೊಳ್ತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.